ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Lakshmeshwar news. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಶ್ರೀ ಬನಶಂಕರಿ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತ ನೂತನವಾಗಿ ನಿರ್ಮಿಸಲ್ಪಟ್ಟ ರಥದ ಕಳಸಾರೋಹಣ ಹಾಗೂ ರಥೋತ್ಸವ ಕಾರ್ಯಕ್ರಮ ದಿನಾಂಕ 12-2-2025ರಂದು ಸಂಜೆ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಬನಶಂಕರಿ ದೇವಿಯ ಸಕಲ ಸದ್ಭಕ್ತರು ಪಾಲ್ಗೊಂಡು ಶ್ರೀ ದೇವಿಯ ಕೃಪೆಗೆ ಪಾತ್ರರಾದರು. ನಂತರದಲ್ಲಿ ದೇವಸ್ಥಾನ ಸಮಿತಿಯ ಮುಖಂಡರು ಮಾತನಾಡಿ, ದಿನಾಂಕ 13-2-2025ರಂದು ಸಂಜೆ ಕಡುಬಿನ ಕಾಳಗ ಜರುಗಲಿದ್ದು, ಸಕಲ ಸದ್ಭಕ್ತರು ಕಡುಬಿನ ಕಾಳಗದಲ್ಲಿ ಪಾಲ್ಗೊಂಡು ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಂಘದ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ವಿ ಮಾಗಡಿ, ಸೋಮನಾಥ್ ಕೆರಿಮನಿ, ಹೊನ್ನಪ್ಪ ವಡ್ಡರ್, ಬಸವರಾಜ್ ಜಾಲಗಾರ್, ವೀರೇಂದ್ರ ಕುಮಾರ್ ಕಟಗಿ, ಚಂದ್ರು ಮಾಗಡಿ, ಪವನ್ ಬಂಕಾಪುರ್, ಮಲ್ಲಿಕಾರ್ಜುನ್ ನೀರಾಲೋಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇದು ರಥೋತ್ಸವ ನಡೆದು ಎರಡನೇ ವರ್ಷ. ಹೋದ ವರ್ಷ ಒಳಗಡೆ ಮಾಡಿದ್ವಿ, ಅದಕ್ಕೆ ಈ ವರ್ಷ ಹೊರಗಡೆ ಮಾಡಿ ಸಾಕಷ್ಟು ಪ್ರಚಾರ ಮಾಡಿದ್ರೆ ಸಾಕಷ್ಟು ಜನನೂ ಕೂಡಿ ಒಳ್ಳೆಯ ವಿಜೃಂಭಣೆಯಿಂದ ಜಾತ್ರೆ ಆಯ್ತು. ನಮ್ಮೆಲ್ಲ ಸಂಘಟಕರಿಗೆ ಭಾಳ ಸಂತೋಷ ಆಯ್ತು. ಇದೇ ರೀತಿ ನಾಳೆ ಕಡುಬಿನ ಕಾಳಗ ಆಕತಿ 5:30 ಗಂಟೆಗೆ. ತಾವೆಲ್ಲ ಭಕ್ತಾದಿಗಳು ಬಂದು ಶೋಭೆ ತರಬೇಕಾಗಿ ಎಲ್ಲರಿಗೂ ಪ್ರಾರ್ಥನೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬನಶಂಕರಿ ದೇವಿಯ ರಥೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಬಂದಿದೆ. ಈ ವರ್ಷ ಲಕ್ಷ್ಮೇಶ್ವರದ ಸಾಕಷ್ಟು ಜನ ಈ ಒಂದು ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥ ಭಾವನೆಯನ್ನು ಪಡೆದಿದ್ದಾರೆ. ನಾಳೆಯ ದಿವಸ ಕಡುಬಿನ ಕಾಳಗ ಕಾರ್ಯಕ್ರಮ ಇದೆ, ಅದು ಕೂಡ ಇಷ್ಟೇ ವಿಜೃಂಭಣೆಯಿಂದ ನಡೀತಾ ಇದೆ ಎಂಬ ನಮಗೆ ಭಾವನೆ, ಆಶಾಭಾವನೆಯನ್ನು ನಾವು ಹೊಂದಿದ್ದೇವೆ. ಕೇವಲ ಈ ಓಣಿಯ ಸದ್ಭಕ್ತರಲ್ಲದೆ ಇಡೀ ಲಕ್ಷ್ಮೇಶ್ವರ ಜನನೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಎನಿಸ್ತಾ ಇದೆ.